ನಮ್ಮ ಬೆಳ್ಳಿಯ ಹಳ್ಳಿಯಲ್ಲಿ ರಾಹುಲ್, ಅನಯಾ ಮತ್ತು ಅವರ ಕುತೂಹಲ ನಾಯಿ ಬುಚ್ಚಿ ಹೋಗದ ಜಾಗವೇ ಇಲ್ಲದ ಸಾಹಸ ಮಿತ್ರರು. ಒಂದು ಬೆಳಗ್ಗೆ ಆಕಾಶದಲ್ಲಿ ವಿಚಿತ್ರವಾಗಿ ಜಗಮಗಿಸುವ ಚಿನ್ನದ ಮೋಡ ಹಳ್ಳಿಯ ಮೇಲೆ ತೇಲಿತು. ಬುಚ್ಚಿ ಭೌ ಎಂದು ಕೂಗುತ್ತಾ ಆಕಾಶದತ್ತ ನೋಡಿತು. ಹಠಾತ್ ಆ ಮೋಡದಿಂದ ಒಂದು ಹಳೆಯ ನಕ್ಷೆ ನೆಲಕ್ಕೆ ಬಿತ್ತು. ರಾಹುಲ್ ಅದನ್ನು ತೆಗೆದು ಓದಿದ: “ಮೋಡದ ಗುಹೆಯಲ್ಲೊಂದು ಖಜಾನೆ!” ಮೂವರೂ ಕೂಡಲೇ ಸಾಹಸಕ್ಕೆ ಹೊರಟರು. ದಟ್ಟ ಕಾಡು, ಬೆಳಕು ತುಂಬಿದ ದಾರಿ, ಪಕ್ಷಿಗಳ ಕೂಗು ಎಲ್ಲವೂ ರಹಸ್ಯದಂತೆ ಕಾಣುತ್ತಿತ್ತು. ದಾರಿಯ ನಡುವೆ ನೃತ್ಯ ಮಾಡುವ ಮರಗಳು. ಮರಗಳು ದಾರಿಯನ್ನು ಅಡ್ಡಗಟ್ಟಿ ಹಾಯಿಸುತ್ತಿದ್ದವು. ಆದರೆ ಬುಚ್ಚಿ ಚಿಕ್ಕ ಹೀರೋ, ಅದು ಸರಿಯಾದ ದಾರಿಯನ್ನು ಅವರುಗಳಿಗೆ ತೋರಿಸಿತು. ಮುಂದೆ ಒಂದು ದೊಡ್ಡ ಬಂಡೆಯ ಮುಂದೆ ತಲುಪಿದಾಗ ಬುಚ್ಚಿ ಪಂಜ ಹಾಕುತ್ತಿದ್ದಂತೆ ಬಂಡೆ ಜಾರಿಯಂತೆ ತೆರಳಿ ಒಳಗೆ ಮೋಡದ ಗುಹೆ ತೆರೆದಿತು. ಗುಹೆಯೊಳಗೆ ಜಗಮಗಿಸುವ ಬೆಳಕುಗಳು, ತೇಲುವ ಮೋಡಗಳು ಮತ್ತು ಮಾಯೆಯ ಹಾದಿಗಳು. ಅವರು ಒಳಗಿನ ಪೆಟ್ಟಿಗೆಯನ್ನು ತೆರೆದರು. ಅದರಲ್ಲಿತ್ತು ಬಂಗಾರವಲ್ಲ, ಆದರೆ ಕಲ್ಪನೆಗೆ ಬಣ್ಣ ತುಂಬುವ ಮಾಯಾ ಪುಸ್ತಕಗಳು ಮತ್ತು ಪೆನ್ಸಿಲ್ಗಳು. ಮೇಲೊಂದು ಚಿಕ್ಕ ಚೀಟಿ.